ಯೇಸುವಿನ ನಾಮದಲ್ಲಿ ನಿಮಗೆ ಎಲ್ಲರಿಗೂ ವಂದನೆ ಹೇಳುವಂತನಾಗಿದ್ದೇನೆ. ಈ ಚಿಕ್ಕ ಸಂದೇಶ ನಿಮ್ಮ ಮಧ್ಯದಲ್ಲಿ ತರೋದಕ್ಕೆ ಭಾಳ ಸಂತೋಷವನ್ನಾಗಿದ್ದೇನೆ. ಒಂದನೇ ಅರಸುಗಳು ಎಂಟನೇ ಅಧ್ಯಾಯದಲ್ಲಿ ಒಟ್ಟು ಅರವತ್ತಾರು ವಚನಗಳಿದೆ. ಅರವತ್ತಾರು ವಚನಗಳು ಪ್ರಾರ್ಥನೆ ಕುರಿತು ಬರೆಯಲ್ಪಟ್ಟಿದೆ. ದೇವರಿಗೆ ಸ್ತೋತ್ರವಾಗಲಿ. ವಚನ ಒಂದನೇ ಅರಸಗಳು ಎಂಟನೇ ಅಧ್ಯಾಯದಲ್ಲಿ ನಲವತ್ತೈದನೇ ವಚನ ನಾನು ಓದುವಂತನಾಗಿದ್ದೇನೆ. ನಿನ್ನನ್ನು ಪ್ರಾರ್ಥಿಸುವುದಾದರೆ ಪರಲೋಕದಲ್ಲಿರುವ ನೀನು ಅವರ ವಿಜ್ಞಾಪನೆಯನ್ನು ಪ್ರಾರ್ಥನೆಯನ್ನು ಕೇಳಿ ಅವರ ನ್ಯಾಯವನ್ನು ಸ್ಥಾಪಿಸು. ದೇವರಿಗೆ ಸ್ತೋತ್ರವಾಗಲಿ. ನಿನ್ನ ಜೀವಿತದಲ್ಲಿ ಕಣ್ಣೀರಿನಲ್ಲಿ, ದುಃಖದಲ್ಲಿ, ವೇದನೆಯಲ್ಲಿ, ಬಾಧೆಯಲ್ಲಿ, ಬಲಹೀನತೆಯಲ್ಲಿ, ನೋವಿನಲ್ಲಿ, ಚಿಂತನೆಯಲ್ಲಿ, ಸಾಲದಲ್ಲಿ, ಇಕ್ಕಟ್ಟಿನಲ್ಲಿ, ಅವಮಾನದಲ್ಲಿ, ನಾನಾ ರೀತಿಯಲ್ಲಿ ನಿನ್ನ ಜೀವಿತದಲ್ಲಿ ದಾಟಿ ಹೋಗ್ತಾ ಇರ್ಬೋದು. ಸಮಾಧಾನ ಇಲ್ಲದೆ ಇರ್ಬೋದು, ನೆಮ್ಮದಿ ಇಲ್ಲದೆ ಇರ್ಬೋದು, ಸಂತೋಷ ಇಲ್ಲದೆ ಇರ್ಬೋದು. ಆದರೆ ಕರ್ತನಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ಯೇಸುವಿನ ಪಾದದಲ್ಲಿ ನೀನು ಕುಳಿತುಕೊಂಡು ಸಕಲವನ್ನು ಒಪ್ಪಿಸಿ ನೀನು ಪ್ರಾರ್ಥಿಸುವುದಾದರೆ ನಿಶ್ಚಯವಾಗಿ ನನ್ನ ಪರಲೋಕ ದೇವರು ಜಯ ಕೊಡುವಂತನಾಗಿರ್ತಾನೆ. ನಿಶ್ಚಯವಾಗಿ ನಿನ್ನ ಜೀವಮಾನ ಕಾಲವೆಲ್ಲ ದೇವರು ಸಮಾಧಾನವನ್ನು ದಯಪಾಲಿಸುವಂತನಾಗಿರ್ತಾನೆ. ನಿಶ್ಚಯವಾಗಿ ದೇವರು ಸಂತೋಷ ಕೊಡುವಂತನಾಗಿರ್ತಾನೆ. ದೇವರಿಗೆ ಸ್ತೋತ್ರವಾಗಲಿ. ಒಂದು ವೇಳೆ ನೀನು ಸಾಲದಲ್ಲಿ ಸಿಕ್ಕಾಕೊಂಡು ಸಾಲ ತೀರ್ಸಕ್ಕಾಗ್ದಿರ, ದೇವರಿಗೆ ಸ್ತೋತ್ರ, ಬಾಧೆಯಲ್ಲಿ ಇರುವುದಾದರೆ, ಬಲಹೀನತೆಯಲ್ಲಿ ಇರುವುದಾದರೆ, ವ್ಯಾಧಿನಲ್ಲಿ ಇರುವುದಾದರೆ, ನನ್ನ ಜೀವಿತ ಶೂನ್ಯವಾಗಿ ಬಿಟ್ಟಿದೆ, ನನ್ನ ಸಮಸ್ಯೆ ನನ್ನ ಕೈಯಿಂದ ಬಿಡುಗಡೆ ಹೊಂದ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅವಮಾನದಲ್ಲಿ ಜೀವನ ಮಾಡ್ತಾ ಇದ್ದೀನಿ, ಯಾವ ಕಡೆ ನನಗೆ ನೆಮ್ಮದಿ ಇಲ್ಲ ಅಂತೇಳ್ಬಿಟ್ಟು ಆಲೋಚಿಸುವಂಥ ಪ್ರಿಯ ಸಹೋದರ ಸಹೋದರಿ, ಈ ಜಾವದಲ್ಲಿ ದೇವರಿಗೆ ಸ್ತೋತ್ರವಾಗಲಿ. ನೀನು ದೇವರ ಸಮ್ಮುಖದಲ್ಲಿ ಕುಳಿತುಕೊಳ್ಳುವುದಾದರೆ, ನೀನು ದೇವರ ಸಾನ್ನಿಧ್ಯದಲ್ಲಿ ಕುಳಿತುಕೊಳ್ಳುವುದಾದರೆ, ದೇವರ ಪ್ರಸನ್ನತೆಯಲ್ಲಿ ನೀನು ಕಾಣುವುದಾದರೆ, ನಿಶ್ಚಯವಾಗಿ ನಿನ್ನ ಜೀವಮಾನ ಕಾಲದಲ್ಲಿ ಇದುವರೆಗೂ ನೋಡದೇ ಇರೋದು, ನಡೆದೇ ಇರೋದು, ಆಗದೇ ಇರೋದು ನಿನ್ನ ಸ್ವಂತ ಕಣ್ಣಲ್ಲಿ, ನಿನ್ನ ಸ್ವಂತ ಕುಟುಂಬದಲ್ಲಿ, ನಿನ್ನ ಸ್ವಂತ ಮನೆಯಲ್ಲಿ ನೀ ದೇವರ ಪಾದದಲ್ಲಿ ಮೊಣಕಾಲು ಹಾಕಿಕೊಂಡು ಪರಲೋಕದ ಕಡೆ ಕಣ್ಣೆ ಕಣ್ಣೆತ್ತಿ ನೋಡಿ ನೀನು ಪ್ರಾರ್ಥಿಸುವುದಾದರೆ ಎಲ್ಲ ಸಮಸ್ಯೆಗಳಿಗೂ ಉತ್ತರ ನಿನ್ನ ಜೀವಿತದಲ್ಲಿ ದೇವರು ದಯಪಾಲಿಸುತ್ತಾನೆ. ಸಾಲದಿಂದ ಬಿಡುಗಡೆ, ಇಕ್ಕಟ್ಟಿಂದ ಬಿಡುಗಡೆ, ಮರಣಕರ ವ್ಯಾಧಿಯಿಂದ ಬಿಡುಗಡೆ, ಬಲಹೀನತೆಯಿಂದ ಬಿಡುಗಡೆ, ಕಣ್ಣೀರಿಂದ ಬಿಡುಗಡೆ, ಸಾಲದಿಂದ ಬಿಡುಗಡೆ, ಸಕಲ ರೀತಿಯಲ್ಲಿ ದೇವರು ಬಿಡುಗಡೆ ಕೊಟ್ಟು ನಿನ್ನ ಕುಟುಂಬವನ್ನು ನಿನ್ನನ್ನು ದೇವರು ಸನ್ಮಾನಿಸ್ತಾನೆ. ದೇವರಿಗೆ ಸ್ತೋತ್ರವಾಗಲಿ. ಆದರೆ ದೇವರ ಪಾದದಲ್ಲಿ ನೀನು ಕುಳಿತುಕೊಳ್ಳುವುದಾದರೆ, ವಿಜ್ಞಾಪನೆ ಮಾಡುವುದಾದರೆ ನಿಶ್ಚಯವಾಗಲಿ ನಿಮ್ಮ ಕುಟುಂಬವನ್ನು ದೇವರು ಆಶೀರ್ವದಿಸ್ತಾನೆ. ನಿಮ್ಮ ಕುಟುಂಬದಲ್ಲಿ ದೇವರು ಸಮಾಧಾನ ಕೊಡ್ತಾನೆ, ನಿಮ್ಮ ಕುಟುಂಬದಲ್ಲಿ ದೇವರು ಸಂತೋಷ ಕೊಡ್ತಾನೆ, ನಿಮ್ಮ ಕುಟುಂಬದಲ್ಲಿ ದೇವರು ಬಿಡುಗಡೆ ಕೊಡ್ತಾನೆ. ಯೇಸು ಕ್ರಿಸ್ತರ ಕರದಲ್ಲಿ ಸಕಲವು ಸಾಧ್ಯ. ಮನುಷ್ಯನ ಕರದಲ್ಲಿ ಆಗದಿರೋದು ದೇವರ ಕರದಲ್ಲಿ ಸಕಲವು ಸಾಧ್ಯ. ನೀನು ನಂಬುದ್ರೆ ನಿನ್ನ ಕುಟುಂಬದಲ್ಲಿ ಅದ್ಭುತ ಕಾಣ್ಬೋದು, ನಿನ್ನ ಕುಟುಂಬದಲ್ಲಿ ಬಿಡುಗಡೆ ಕಾಣ್ಬೋದು. ದೇವರಿಗೆ ಸ್ತೋತ್ರವಾಗಲಿ.
ಇದುವರೆಗೂ ಎಲ್ಲರಿಂದ ನಿಂದಿಸಲ್ಪಟ್ಟಿರ್ಬೋದು, ನೋವು ಪಟ್ಟಿರ್ಬೋದು, ಅವಮಾನ ಪಟ್ಟಿರ್ಬೋದು. ದೇವರಿಗೆ ಸ್ತೋತ್ರವಲ್ಲಿ. ಯೇಸು ಕ್ರಿಸ್ತರನ್ನು ನೀನು ಸಂಪೂರ್ಣವಾಗಿ ಹುಡುಕಿ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿ ವಿಜ್ಞಾಪನೆ ಪ್ರಾರ್ಥನೆ ಮಾಡುವುದಾದರೆ ನಿಶ್ಚಯವಾಗಿ ನಿನ್ನ ಕುಟುಂಬದಲ್ಲಿ, ನಿನ್ನ ಜೀವಿತದಲ್ಲಿ ಎಲ್ಲ ರೀತಿಯಲ್ಲಿ ಬಿಡುಗಡೆ ಕೊಟ್ಟು ಒಂದು ಸಂತೋಷವನ್ನು ದಯಪಾಲಿಸುವಂತನಾಗಿದ್ದಾನೆ. ಆತನು ಸರ್ವಶಕ್ತನಾಗಿದ್ದಾನೆ. ತಂದೆ ಬಲಗಡೆಯಲ್ಲಿ ಪರಲೋಕ ರಾಜ್ಯ ಕುಳಿತಿರುವ ದೇವರು ನೀನು ಮಾಡುವಂಥ ಪ್ರಾರ್ಥನೆ ಕೇಳಿ ಉತ್ತರ ಕೊಡೋಕೆ ಆತನು ಸಿದ್ಧವಾಗಿದ್ದಾನೆ. ನೀನು ಪ್ರಾರ್ಥನೆ ಮಾಡೋದಕ್ಕೆ ಸಿದ್ಧವಾಗಿರೋ, ನಂಬಿಕೆ ದೇವ್ರನ್ನ ಕರೆಯೋದಕ್ಕೆ ಸಿದ್ಧವಾಗಿರೋ, ದೇವರ ಸಮ್ಮುಖದಲ್ಲಿ ಮೊಣಕಾಲು ಹಾಕು. ದೇವರಿಗೆ ಸ್ತೋತ್ರವಾಗಲಿ. ಈ ಸಂದೇಶ ಕೇಳುವಂಥ ನಿನ್ನನ್ನು, ನಿನ್ನ ಕುಟುಂಬವನ್ನು ದೇವರು ಹೆಚ್ಚಾಗಿ ದೇವರ ಆಶೀರ್ವದಿಸಲಿ. ಈ ಸಂದೇಶ ಕೇಳಿದ ಪ್ರತಿಯೊಂದು ಕುಟುಂಬಗಳನ್ನು ಮುಟ್ಟುವಂತನಾಗಿದೆ, ಪ್ರಾರ್ಥಿಸುವಂತನಾಗಿದೆ. ಅಪ್ಪನೇ, ಅವ್ರಿಗಿರುವಂಥ ದುಃಖ, ಬಾಧೆ, ನೋವು, ಕಣ್ಣೀರು, ಸಮಸ್ಯೆ, ಸಾಲದ ಬಾಧೆ, ಇಕ್ಕಟ್ಟಿನ ಬಾಧೆ, ಅವಮಾನಗಳು, ನಿಂದೆಗಳು, ಹೋರಾಟಗಳು, ಶತ್ರುವಿನ ಭಯದಿಂದ, ಜೀವದ ಭಯದಿಂದ, ಮರಣದ ಭಯದಿಂದ, ಇಕ್ಕಟ್ಟಿನ ಬಾಧೆಯಿಂದ ಕರ್ತನೇ ಸಂಪೂರ್ಣವಾಗಿ ಈ ಸಂದೇಶ ಕೇಳುವಂಥ ಪ್ರತಿಯೊಂದು ಕುಟುಂಬದಲ್ಲಿ ಬೆಳಗಿನ ಜಾವದಲ್ಲಿ ಬಿಡುಗಡೆ ಕಾಣಲ್ಪಡಲಿ. ಅದ್ಭುತವನ್ನು ಮಾಡು ಕರ್ತನೇ, ನಿನ್ನ ರಾಜ್ಯ ಕಟ್ಟಲ್ಪಡಲಿ, ನಿನ್ನ ನಾವು ಮಹಿಮೆಗಲಿ. ತಂದೆ ನಮ್ಮರ ಯೇಸು ನಮ್ಮ ಪರಿಶುದ್ಧಾತ್ಮರ ನಾಮದಲ್ಲಿ ಪ್ರತಿಯೊಂದು ಕುಟುಂಬಗಳ ಆಶೀರ್ವದಿಸಲ್ಪಡಬೇಕೆಂದು ಯೇಸು ಕ್ರಿಸ್ತನ ಮೂಲಕವಾಗಿ ಕೇಳ್ತಾ ನಿಮ್ಮ ಜೀವನ ಒಳ್ಳೆಯ ತಂದೆ, ಆಮೇನ್.